Easy and tasty recipes YouTube ಚಾನಲ್ಗೆ ಸ್ವಾಗತ. ಈಗ ನಾವು ಎಳ್ಳುಂಡೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಬೇಗನೆ ಮಾಡಿಕೊಳ್ಬೋದು. ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಬಿಳಿ ಎಳ್ಳು, ಹಾಗೆಯೇ ಒಂದು ಕಪ್ ಬೆಲ್ಲ. ಎಳ್ಳು ಮತ್ತು ಬೆಲ್ಲವನ್ನು ಸಮಾನ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ಈಗ ಒಂದು ಫ್ರೈಯಿಂಗ್ ಪ್ಯಾನನ್ನು ತೆಗೆದುಕೊಂಡು ಒಂದು ಕಪ್ ಬಿಳಿ ಎಳ್ಳನ್ನು ಹಾಕಿಕೊಳ್ಬೇಕು. ಈಗ ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಹುರಿದುಕೊಳ್ಬೇಕು. ಇದನ್ನು ಮೂರು ನಿಮಿಷಗಳ ಕಾಲ ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಬಣ್ಣ ಚೇಂಜ್ ಆಗ್ತದೆ, ಗೊತ್ತಾಗ್ತದೆ, ಕಲರ್ ಬ್ರೌನ್ ಕಲರ್ ಬರ್ತದೆ. ಈ ಥರ ಸೌಟ್ನಿಂದ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕರಟಿ ಹೋಗ್ತದೆ ಅದು. ಇದನ್ನು ಹುರಿದುಕೊಂಡು ಆಯಿತು. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಳ್ತೇನೆ. ಈಗ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕಿಕೊಳ್ಬೇಕು. ಈಗ ಇದಕ್ಕೆ ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕಿಕೊಳ್ಬೇಕು. ನೀರನ್ನು ಜಾಸ್ತಿ ಹಾಕಿಕೊಳ್ಬಾರ್ದು, ಬೆಲ್ಲ ಕರಗಲಿಕ್ಕೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಬೆಲ್ಲ ಈ ಥರ ಹುಡಿ ಮಾಡ್ಕೊಳ್ಳೋದ್ರಿಂದ ಬೇಗ ಕರಗ್ತದೆ. ಈಗ ನೀವು ತುಪ್ಪ ಬೇಕಿದ್ರೆ ಹಾಕಿಕೊಳ್ಬಹುದು, ನಾನು ಇಲ್ಲಿ ಹಾಕಿಕೊಳ್ಳೋದಿಲ್ಲ. ಈಗ ಪಾಕ ದಪ್ಪ ಆಗ್ತಾ ಬಂತು. ಈಗ ರೆಡಿಯಾಗಿದೆ ಅಂತ ನೋಡೋಣ. ಈಗ ಒಂದು ಕಪ್ ನೀರಿಗೆ ಒಂದು ಡ್ರಾಪ್ ಪಾಕವನ್ನು ಹಾಕಿಕೊಳ್ಬೇಕು. ಈಗ ಈ ಪಾಕ ಕರಗಬಾರ್ದು ನೀರಿನಲ್ಲಿ, ಹಾಗೆ ಈ ಥರ ಗಟ್ಟಿ ಇರಬೇಕು, ಉಂಡೆ ಕಟ್ಟಲಿಕ್ಕೆ ಬರಬೇಕು. ಈಗ ಪಾಕ ರೆಡಿ ಆಯಿತು. ಈಗ ಗ್ಯಾಸನ್ನು ಆಫ್ ಮಾಡಿಕೊಳ್ತೇನೆ. ಈಗ ಈ ಪಾಕಕ್ಕೆ ಹುರಿದಿಟ್ಟುಕೊಂಡ ಎಳ್ಳನ್ನು ಸೇರಿಸಿಕೊಳ್ಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಎಳ್ಳು ಪಾಕದ ಜೊತೆ ಹೊಂದಿಕೊಳ್ಬೇಕು. ಈಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಇದನ್ನು ಉಂಡೆ ಕಟ್ಟಬೇಕು, ಹಾಗಾಗಿ ಒಂದು ಪ್ಲೇಟ್ಗೆ ಹಾಕಿಕೊಳ್ತೇನೆ. ಈಗ ಇದನ್ನು ಎರಡು ನಿಮಿಷ ಆದಮೇಲೆ ಉಂಡೆ ಕಟ್ಟಬೇಕು. ತುಂಬ ಲೇಟ್ ಮಾಡಿದರೆ ಕಟ್ಟಲಿಕ್ಕೆ ಆಗುವುದಿಲ್ಲ, ಗಟ್ಟಿ ಆಗ್ತದೆ ಅದು. ತುಂಬ ಬಿಸಿ ಇರ್ತದೆ, ಒಂದು ಸ್ಪೂನ್ನಲ್ಲಿ ತೆಗೆದುಕೊಂಡ್ರೆ ಆಯಿತು. ಉಂಡೆ ಕಟ್ಟಲಿಕ್ಕೆ ಎಷ್ಟು ಬೇಕು ಅಷ್ಟು, ಆವಾಗ ಅಷ್ಟು ಕೈ ಸುಡುವುದಿಲ್ಲ. ಇದೇ ಥರ ಒಂದೊಂದೇ ಉಂಡೆ ಮಾಡಿಕೊಂಡ್ರೆ ಆಯಿತು. ಇದನ್ನು ಒಂದು ತಿಂಗಳ ಕಾಲ ಇಟ್ಟರೂ ಹಾಳಾಗುವುದಿಲ್ಲ. ಉಂಡೆ ಮಾಡಿ ಇಟ್ಕೊಂಡು ಮಕ್ಕಳಿಗೆಲ್ಲ ಕೊಡ್ಬೋದು.
ಈಗ ಎಳ್ಳುಂಡೆ ರೆಡಿ ಆಯಿತು. ತುಂಬ ಬೇಗನೆ ಮಾಡ್ಕೊಳ್ಬಹುದು. ಐಟಮ್ ಕೂಡ ಜಾಸ್ತಿ ಬೇಕಾಗೋದಿಲ್ಲ, ಎರಡು ಐಟಮ್ ಇದ್ದರೆ ಸಾಕು. ನಿಮಗೂ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you for watching.